ಮೈಸೂರಿನ RTO ಸರ್ಕಲ್ನಲ್ಲಿ ಕನ್ನಡದ ಕಗ್ಗೊಲೆ ಮಾಡ್ತಾ ಇದ್ದಾರೆ. ಮೈಸೂರು ಯೂನಿವರ್ಸಿಟಿ ಅನ್ನುವಂತಹ ಭಾಷಾಂತರ ಮಾಡಬೇಕಿತ್ತು ಕನ್ನಡಕ್ಕೆ, ಭಾಷಾಂತರವೇ ಅಧಿಕಾರಿಗಳಿಗೆ ಬರೋದಿಲ್ವಾ ಅನ್ನುವಂಥ ಪ್ರಶ್ನೆ ಕಾಣ್ತಾ ಇದೆ.
ಮೈಸೂರು ವಿಶ್ವವಿದ್ಯಾನಿಲಯ ಅಂತ ಹಾಕಕ್ಕೆ ಇವ್ರಿಗೇನು ನಾಲ್ಗೆ ಸೇದೋಯ್ತದ, ಇಲ್ಲ ಕೈ ಮುರಿದೋಯ್ತದ?
ಇಂಡಿಯನ್ ಟಿವಿಯ ವರದಿಗೆ ಮೈಸೂರು ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಕನ್ನಡಕ್ಕೆ ಸರಿಯಾದ ಸ್ಥಾನಮಾನವನ್ನ ಕೊಡುವಂತಹ ಕೆಲಸ ಮಾಡಿದ್ದಾರೆ.
ಕನ್ನಡವನ್ನು ಆಂಗ್ಲ ಭಾಷೆಯಲ್ಲಿ ಮುದ್ರಣ ಮಾಡಿದ್ರು. ಇದನ್ನ ನಮ್ಮ ಇಂಡಿಯನ್ ಮಾಧ್ಯಮದವರು ಸುದ್ದಿ ಮಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಎಚ್ಚರಿಸಿದ್ರು. ನೋಡಿ, ಈಗ ತಂದು ಮೃಗಾಲಯಕ್ಕೆ ಮೃಗಾಲಯ, ರೈಲ್ವೆ ಸ್ಟೇಷನ್ಗೆ ರೈಲ್ವೆ ಸ್ಟೇಷನ್ನು, ಮೈಸೂರು ವಿಶ್ವವಿದ್ಯಾನಿಲಯ ವಿಶ್ವವಿದ್ಯಾನಿಲಯ ಅಂತ ಹಾಕಿದ್ದಾರೆ.
ಇಂಡಿಯನ್ ಟಿವಿಯ ವರದಿಗೆ ಮೈಸೂರು ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಕಳೆದ 3-4 ದಿನಗಳ ಹಿಂದಷ್ಟೇ ಮೈಸೂರಿನ RTO ಕಚೇರಿಯ ಬಳಿ ಪಾಲಿಕೆಯ ವತಿಯಿಂದ ಕನ್ನಡದ ಕಗ್ಗೊಲೆ ಆಗ್ತಾ ಇದೆ ಅಂತ ಹೇಳಿ ವರದಿಯನ್ನ ಪ್ರಸಾರ ಮಾಡಲಾಗಿತ್ತು. ಈ ಒಂದು ವರದಿಯನ್ನ ಕಂಡ ಬಳಿಕ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದೀಗ ಕನ್ನಡಕ್ಕೆ ಸರಿಯಾದ ಸ್ಥಾನಮಾನವನ್ನ ಕೊಡುವಂತಹ ಕೆಲಸ ಮಾಡಿದ್ದಾರೆ. ನಾನು ಕೂಡ ಈಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವೇನು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಈ ಒಂದು ಏನು ಸೂಚನಾ ಫಲಕ ಏನಿತ್ತು, ದಾರಿಗಳನ್ನ ತೋರಿಸುವಂತಹ ಮಾರ್ಗಸೂಚಿ, ಇದನ್ನ ಬಹುಪಾಲು ಇಂಗ್ಲಿಷ್ಗೆ ಅಧಿಕಾರಿಗಳು ಒತ್ತನ್ನ ನೀಡಿದ್ರು. ಕರ್ನಾಟಕದಲ್ಲಿ ಕನ್ನಡ ಕಡ್ಡಾಯ ಅಂತ ಇದ್ರೂ ಕೂಡ ಅದನ್ನ ಗಾಳಿಗೆ ತೂರಿ ಇಂಗ್ಲಿಷ್ ಪದಗಳ ಬಳಕೆ ಬಹಳ ಹೆಚ್ಚಾಗಿ ಕಾಣ್ತಾ ಇತ್ತು. ನೀವೀಗೇನು ತ್ಯಾಪೆ ಹಚ್ಚಿರುವಂತಹ ಅಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯನ ಮೈಸೂರು ಯೂನಿವರ್ಸಿಟಿ ಅಂತ ಹೇಳಿ ಆಂಗ್ಲ ಪದವನ್ನ ಕನ್ನಡದಲ್ಲಿ ಬರೆದಿದ್ರು, ಬಳಿಕ ಕೋರ್ಟ್ ಅಂತ ಹೇಳಿ ಕನ್ನಡದಲ್ಲಿ ಬರೆದಿದ್ರು. ಅದಕ್ಕೆ ಪರ್ಯಾಯ ಪದ ಕನ್ನಡದಲ್ಲಿ ಏನಿದೆ ಅನ್ನುವಂಥದ್ದು ಅಧಿಕಾರಿಗಳಿಗೆ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಮಾಧ್ಯಮಗಳ ಪಾಠದ ಬಳಿಕ ಇದೀಗ ಪಾಲಿಕೆ ಅಧಿಕಾರಿಗಳು ಕನ್ನಡವನ್ನ ಕಲ್ತಿದ್ದಾರೆ ಅಂತ ಕಾಣುತ್ತೆ. ಹಾಗಾಗಿ ಇದೀಗ ನಮ್ಮ ಇಂಡಿಯನ್ ಟಿವಿಯ ವರದಿಯ ಬಳಿಕವಾಗಿ ಎಚ್ಚೆತ್ಕೊಂಡು ಕನ್ನಡವನ್ನ ಹಾಕುವಂತಹ ಕೆಲಸವನ್ನ ಇದೀಗ ಪಾಲಿಕೆಯ ಅಧಿಕಾರಿಗಳು ಕೂಡ ಮಾಡಿರುವಂಥದ್ದು. ಮೈಸೂರು ವಿಶ್ವವಿದ್ಯಾನಿಲಯ, ನ್ಯಾಯಾಲಯ ಹಾಗೂ ರೈಲು ನಿಲ್ದಾಣ, ಅರಮನೆ, ಮೃಗಾಲಯ ಇದೆಲ್ಲವನ್ನು ಕೂಡ ಇಂಗ್ಲಿಷ್ನಲ್ಲಿ ಮಾಡ್ತಾ ಇರೋದು ವಿಷಾದನೀಯ. ಮುಂಬರುವಂತಹ ದಿನಗಳಲ್ಲಾದ್ರೂ ಕನ್ನಡವನ್ನ ಉಳಿಸುವಂತಹ ಕೆಲಸವನ್ನ, ಕನ್ನಡವನ್ನ ಬೇರೆಯವರಿಗೆ ತಿಳಿಸುವಂತಹ ಕೆಲಸವನ್ನ ಇನ್ನಾದ್ರೂ ಅಧಿಕಾರಿಗಳು ಕನ್ನಡವನ್ನ ಉಳಿಸುವಂತಹ ಕೆಲಸ ಮಾಡಬೇಕು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, ಇಂಡಿಯನ್ ಟಿವಿ, ಮೈಸೂರು.